ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವ. ಅಹೋ ಇಯಂ ವಧೂರ್ಧನ್ಯಾ ಯಾ ಚೈವಂ ಭೂಭುಜಾಂ ಪತಿಂ ಸರ್ವಾತ್ಮನಾ ಪತಿಂ ಭೇಜೆ ಯಜ್ಞೇಶಂ ಶ್ರೀವಧೂರಿವ. ಅಂದರೆ ಓಹೋ ಆಶ್ಚರ್ಯ, ಈ ಸಾಧ್ವಿ ಎಂಥ ಧನ್ಯಳು! ಲಕ್ಷ್ಮೀದೇವಿ ಶ್ರೀಹರಿಯನ್ನು ಸೇವಿಸುವಂತೆ ರಾಜರುಗಳಿಗೆ ರಾಜನಾದ ಪತಿಯನ್ನು ಈಕೆ ಎಲ್ಲ ರೀತಿಯಿಂದಲೂ ಸೇವೆಗೈದಿದ್ದಾಳೆ ಎಂಬುದು ಇದರ ಅರ್ಥ. ದೇವಾನುದೇವತೆಗಳು ಪ್ರಾಚೀನ ಕಾಲದ ಇಡೀ ಭೂಮಂಡಲದ ಆಧಿಪತ್ಯವನ್ನು ಹೊಂದಿರುವಂತಹ ಒಬ್ಬ ರಾಜನ ಪತ್ನಿಯನ್ನು ಕುರಿತು ಹೇಳಿದಂತಹ ಮಾತುಗಳಿವು. ಶಾಸ್ತ್ರ ಗ್ರಂಥಗಳಲ್ಲಿ ನಾವು ಇಂಥ ಮಾತುಗಳನ್ನು ಕೇಳ್ತೇವೆ. ಪ್ರಾಚೀನ ಕಾಲದ ಸ್ತ್ರೀಯರಿಗೆ ಮತ್ತು ಇಂದಿನ ಸ್ತ್ರೀಯರಲ್ಲಿ ವ್ಯತ್ಯಾಸವನ್ನು ನಾವು ಇದರಿಂದ ಕಾಣಬಹುದೇನೋ. ಇಲ್ಲಿ ಹೇಳಿದ್ದೇನಂತ ಹೇಳಿದರೆ, ಅಹೋ ಇಯಂ ವಧೂರ್ಧನ್ಯ, ಓಯ್ ಇವಳು ನಿಜವಾಗಿಯೂ ಧನ್ಯಳು ಎಂಬುದಾಗಿ ಹೇಳಿದ್ಯಾರು ಅಂತಂದರೆ ದೇವಾನುದೇವತೆಗಳು. ಆ ರೀತಿ ಅವಳು ದೇವಾನುದೇವತೆಗಳಿಂದ ಹೋಲಿಸಿಕೊಳ್ಳುವಂಥ ರೀತಿಯಲ್ಲಿ ಪತಿಯ ಸೇವೆಯನ್ನು ಮಾಡಿದ್ದಾಳೆ. ಇದು ನಮಗೆ ಊಹಿಸಲಿಕ್ಕೂ ಸಾಧ್ಯವಾಗದೇ ಇರುವಂತಹ ಮಾತು. ಆದರೆ ಶಾಸ್ತ್ರಗ್ರಂಥಗಳಲ್ಲಿ ಇದು ದಾಖಲಾಗಿದೆ, ಇದು ಇತಿಹಾಸವೂ ಕೂಡ. ಇಲ್ಲಿ ಧನ್ಯ ಅಂದರೆ ಏನಿದರ ಅರ್ಥ ಅಂತ ಜ್ಞಾನಿಗಳು ಹೇಳ್ತಾರೆ. ಅನಪೇಕ್ಷೋ ಗುಣೈಪೂರ್ಣೋ ಧನ್ಯ ಇತ್ಯುಚ್ಯತೆ ಬುಧೈಹಿ ಅಂತ ಧನ್ಯ ಶಬ್ದದ ಅರ್ಥವನ್ನು ಹೇಳುವಾಗ ಹೇಳಿದಂಥ ಮಾತು. ಏನದರ ಅರ್ಥ ಅಂತಂದರೆ, ಎಲ್ಲ ರೀತಿಯಿಂದ ಸ್ವಯೋಗ್ಯ ಸರ್ವಗುಣ ಸಂಪನ್ನರಾಗಿದ್ದು, ಅಂದರೆ ಸಕ್ಷಮ, ಎಲ್ಲ ರೀತಿಯಿಂದ ಸಕ್ಷಮವಾಗಿದ್ದು, ಯಾವುದೇ ರೀತಿಯ ಅಪೇಕ್ಷೆ ಇಲ್ಲದೆ, ಫಲಾಪೇಕ್ಷೆ ಇಲ್ಲದೆ, ಇದು ನನ್ನ ಕರ್ತವ್ಯ ಕರ್ಮ ಎಂಬ ಒಂದು ಅನುಸಂಧಾನದಿಂದ, ಕೇವಲ ಇದು ನನ್ನ ಕರ್ತವ್ಯ ಕರ್ಮ ಅನ್ನುವ ಒಂದೇ ಒಂದು ಭಾವನೆಯಿಂದ ಯಾರು ಕರ್ಮಗಳನ್ನು ಮಾಡ್ತಾರೋ ಅವರು ಧನ್ಯರು ಅಂತ ಅನ್ನಿಸ್ಕೊಳ್ತಾರೆ ಅಂತ ಇದರ ಅರ್ಥ. ಹಾಗಾಗಿ ಈ ಮಹಾರಾಣಿಯು ಕೂಡ ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲದೆ ತಾನು ಎಲ್ಲ ರೀತಿಯಿಂದ ಸಕ್ಷಮಳಾಗಿದ್ದರೂ ಕೂಡ, ಅಂದರೆ ಅನೇಕ ರೀತಿಯ ವೈಭವದ ಜೀವನ ಇದೆ, ಆಳು ಕಾಳುಗಳಿವೆ, ದಾಸದಾಸಿಯರು, ಸೇವಕ ಸೇವಕಿಯರು, ಅನೇಕ ರೀತಿಯ ವೈಭವ ಇದೆ. ಅಷ್ಟೆಲ್ಲ ಇದ್ದಾಗಲೂ ಕೂಡ ಪತಿಯ ಸೇವೆಯನ್ನು ತಾನು ಅತ್ಯಂತ ನಿಷ್ಠೆಯಿಂದ ಮಾಡಿದ್ದಾಳೆ. ಅಷ್ಟೇ ಅಲ್ಲ, ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲದೆ ಇದು ನನ್ನ ಕರ್ತವ್ಯ ಕರ್ಮ ಅನ್ನುವಂಥ ಭಾವನೆಯಿಂದ ಮಾಡಿದ್ದಾಳೆ. ಆದ್ದರಿಂದ ದೇವಾನುದೇವತೆಗಳು ಆಕೆಗೆ ಹೊಗಳುತ್ತಾರೆ. ದಾಸ ಸಾಹಿತ್ಯದಲ್ಲೂ ಕೂಡ ಈ ರೀತಿಯ ಪತಿಸೇವೆಯನ್ನು ಅತ್ಯಂತ ಅವಶ್ಯಕ ಅಂತನ್ನುವಂತಹ ಮಾತುಗಳನ್ನು ನಾವು ಕಾಣ್ತೇವೆ. ಭೂಷಣಕ್ಕೆ ಭೂಷಣ ಇದು ಭೂಷಣ ಎನ್ನುವಂಥ ಒಂದು ಪದ್ಯದಲ್ಲಿ ಮಾನಿನಿಗೆ ಭೂಷಣ ಪತಿಸೇವೆಯು ಅನ್ನುವಂಥ ಮಾತು ನಮಗೆ ಕೇಳಿಬರ್ತದೆ. ಪತಿಸೇವೆ ಪರಗತಿ ಪ್ರದಾಯಕವೆಂದು ಇತರ ಹವ್ಯಾಸಗಳಿಲ್ಲದೆ ಮನೆ ಕೆಲಸ ಅತಿಮುದದಲ್ಲಿ ಮಾಡಿ ಹರಿಪದ ಪಾಡುತ್ತ ಹಿತದಿಂದ ಹರಿಗರ್ಪಿತವೆಂಬ ಸಾಧ್ವಿಗೆ ಜಯವಾಗಲಿ ಎಂಬುದಾಗಿ ದಾಸ ಸಾಹಿತ್ಯದಲ್ಲಿ ಒಂದು ಪದ್ಯದಲ್ಲಿ ಕೇಳುತ್ತೇವೆ. ಅಂದರೆ ಹರಿದಾಸರು ಕೂಡ ಇಂಥ ಸಾಧ್ವಿಗೆ ಜಯವಾಗಲಿ ಎನ್ನುವಂಥ ಮಾತನ್ನು ಹೇಳ್ತಾರೆ. ಶಾಸ್ತ್ರದಲ್ಲಿ ದೇವತೆಗಳು ಕೂಡ ಓಹೋ ಧನ್ಯಳು ಅಂಥೇಳಿ ಹೊಗಳ್ತಾರೆ ದೇವಾನ ದೇವತೆಗಳು. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ದೇವಾನ ದೇವತೆಗಳು, ಹರಿದಾಸರು ಇವರೆಲ್ಲ ಹೊಗಳೋದ್ರಿಂದ ಅವರ ಒಂದು ಕೃಪಾದೃಷ್ಟಿಗೆ ಅವರು ಬಿದ್ದದ್ದರಿಂದ ನಿಶ್ಚಯವಾಗಿ ಭಗವಂತನ ಅನುಗ್ರಹವು ಕೂಡ ಅವರ ಮೇಲೆ ಹಾಗೇ ಆಗ್ತದೆ. ದೇವಾನ ದೇವತೆಗಳು ಯಾವಾಗ ಅವರಿಗೆ ಹಾರೈಸಿದ್ದಾರೆಂದ ಮೇಲೆ ಭಗವಂತನು ಕೂಡ ಅವರಿಗೆ ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಾನೆ. ಹಾಗಾಗಿ ಅವರು ಇಹಲೋಕದಲ್ಲಿಯೂ ಕೂಡ ನೆಮ್ಮದಿ ಸುಖವನ್ನು ಕಾಣ್ತಾರೆ, ಪರಲೋಕದಲ್ಲಿಯೂ ಕೂಡ ನೆಮ್ಮದಿ ಸುಖವನ್ನು ಕಾಣ್ತಾರೆ. ಅಷ್ಟೇ ಅಲ್ಲ, ಜನ್ಮ ಜನ್ಮಾಂತರವರೆಗೂ ಅವರು ಸುಖವಾಗಿಯೇ ಇರ್ತಾರೆ.
ಚರ್ಮ ಜನ್ಮ ಆಗಿದೆ, ಚರ್ಮ ದೇಹ ಒಂದು ವೇಳೆ ಆಗಿದ್ದರೆ ಮೋಕ್ಷವನ್ನೇ ಪಡೆದರೂ ಪಡಿಬಹುದು. ಹಾಗಾಗಿ ಆ ರೀತಿ ಪತಿ ಸೇವೆಯಿಂದ ನಾವೇನಂತಂದರೆ ಮೋಕ್ಷವನ್ನು ಕೂಡ ಪಡಲಿಕ್ಕೆ ಸಾಧ್ಯ ಆಗ್ತದೆ. ನಿಷ್ಠೆಯಿಂದ ಪತಿ ಸೇವೆ ಮಾಡಬೇಕು ಅನ್ನೋದನ್ನು ಮತ್ತೆ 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 ಶಾಸ್ತ್ರ ನಮಗೆ ಎಚ್ಚರಿಸ್ತಾ ಅಲ್ಲಲ್ಲಲ್ಲಿ ಹೇಳ್ತಾ ಹೋಗ್ತದೆ. ಆದರೆ ಇವತ್ತು ಅವಳು ಎಲ್ಲ ರೀತಿಯಿಂದ ಸಕ್ಷಮಳಾದಂಥ ಮಹಾರಾಣಿ, ಇಡೀ ಭೂಮಂಡಲದ ಆಧಿಪತ್ಯವುಳ್ಳಂಥ ರಾಜನ ಪತ್ನಿ, ಅವಳು ಆ ರೀತಿ ಪತಿ ಸೇವೆಯನ್ನು ಯಾವುದೇ ರೀತಿಯ ಅಹಂಕಾರ ಇಲ್ಲದೆ ಪತಿ ಸೇವೆಯನ್ನು ಮಾಡಿದ್ದಾಳೆ. ಆದರೆ ಇವತ್ತು ಯಾವುದೋ ಒಂದು ರೀತಿಯ ಒಂದು ಸ್ವಲ್ಪ ಕೊಂಚ ಹಣ ಏನೋ ಹೆಚ್ಚು ಗಳಿಸಿಬಿಟ್ಟಿರ್ತಾರೆ. ಓ, ನನ್ನ ಪ್ಯಾಕೇಜ್ ನನ್ನ ಪತಿಗಿಂತಲೂ ಹೆಚ್ಚು, ನಾನು ಯಾಕೆ ಆತನ ಸೇವೆಯನ್ನು ಮಾಡಬೇಕು, ಆತ ಹೇಳಿದ್ದು ಯಾಕೆ ಕೇಳಬೇಕು ಅಂತನ್ನುವಂಥ ಅಹಂಕಾರದಿಂದ ಯಾವುದೇ ರೀತಿಯ ಆತನ ಹೇಳಿದ ಮಾತಾಗಲಿ ಅಥವಾ ಇನ್ಯಾವುದೇ ರೀತಿಯ ಅವನ ಸೇವೆಯನ್ನು ಮಾಡೋದಾಗಲಿ ಅದು ಯಾವುದು ಮಾಡದೆ, ದೇವಾನುದೇವತೆಗಳ ದೃಷ್ಟಿಗೆ, ಆ ಕೃಪಾದೃಷ್ಟಿಗೆ ಪಾತ್ರರಾಗದೆ, ಭಗವಂತನ ಅನುಗ್ರಹಕ್ಕೂ ಪಾತ್ರರಾಗದೆ, ಇಹದಲ್ಲಿಯೂ ದುಃಖ, ಪರದಲ್ಲಿಯೂ ದುಃಖ, ಜನ್ಮ ಜನ್ಮಾಂತರ ದುಃಖವನ್ನೇ ಅನುಭವಿಸ್ತಾ ಹೋಗ್ತಾರೆ. ಕೈಯಲ್ಲೇನೋ ತುಂಬ ಹಣ ಇರಬಹುದು, ಆದರೆ ಅಂತರಾಳದಲ್ಲಿ ನೆಮ್ಮದಿ ಇರೋದಿಲ್ಲ. ಅದಕ್ಕೆ ಆಲೋಚನೆ ಮಾಡಿ ಶಾಸ್ತ್ರ ಹೇಳಿದಂತೆ ಪತಿಯ ಸೇವೆಯನ್ನು ಮಾಡುವಂಥದ್ದು ಅತ್ಯಂತ ಅವಶ್ಯಕ ಅಂತ ತಿಳಿದುಕೊಂಡು ಯಾವುದೇ ರೀತಿಯ ಫಲಾಪೇಕ್ಷೆಯನ್ನು ಇಟ್ಟುಕೊಳ್ಳದೆ ಪತಿಯ ಸೇವೆಯನ್ನು ಅತ್ಯಂತ ಇದು ನಮ್ಮ ಕರ್ತವ್ಯ ಕರ್ಮ ಅಂತ ಮಾಡಬೇಕು ಅನ್ನೋದು ಶಾಸ್ತ್ರದ ಕಳಕಳಿಯ ಒಂದು ವಿಚಾರ. ಅದಕ್ಕೆ ನಾನೂ ಕೂಡ ಅತ್ಯಂತ ಕಳಕಳಿಯಿಂದ ಆ ಎಲ್ಲ ಸ್ತ್ರೀಯರು ಅಂತಲ್ಲ, ಎಲ್ಲ ಸ್ತ್ರೀಯರು ಒಳ್ಳೆಯವರೇ. ಭಾರತದಲ್ಲಿ ಘಟಿಸಿದ ಈ ಘಟನೆ ಹಾಗೆ ಅದೇ ಪರಂಪರೆಯಲ್ಲಿ ಬಂದಂಥವರೇ ನಾವೆಲ್ಲ ಭಾರತೀಯ ನಾರಿಯರು. ಆದ್ದರಿಂದ ಯಾರ ಮನಸ್ಸಿನಲ್ಲೂ ಆ ರೀತಿಯ ಕೆಟ್ಟ ಭಾವನೆಗಳು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಒಂದೊಂದು ಕಡೆ ಎಲ್ಲೋ ನಾವು ಕೇಳ್ತೇವೆ, ಲೋಕವಾರ್ತೆಯಲ್ಲಿ ಅಂಥದ್ದು ಇಂಥದ್ದಂತ ಕೇಳಿರ್ತೇವೆ. ಹಾಗೆ ಅಂಥವು ಯಾವುವು ಆಗಬಾರದು ಅನ್ನೋದೇ ಕಳಕಳಿಯ ಪ್ರಾರ್ಥನೆ. ಹಾಗಾಗಿ ಸೇವೆ ಅಂತಂದರೆ ಅರ್ಥಾತ್ ಅವಳ ಹೇಳಿದ ಆ ಪತಿ ಹೇಳಿದಂತೆ ಅನುಸರಿಸ್ಕೊಂಡು ಇರೋದು ಅಂತದರ ಅರ್ಥ. ಆತನ ಅಧೀನದಲ್ಲಿದ್ದು ಆತನ ಸೇವೆಯನ್ನು ಮಾಡಿಕೊಂಡು ಇರೋದು ಅಂತ ಅರ್ಥ. ಹಾಗಾಗಿ ಆತನ ಒಂದು ಇಚ್ಛೆಗೆ ಅನುಸಾರವಾಗಿ ಜೀವನವನ್ನು ನಡೆಸೋದು ಅಂತ ಅದರ ಅರ್ಥ. ಹಾಗೆ ಆ ರೀತಿ ನಡೆಸಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು ಅಂತ ಕಳಕಳಿಯ ಪ್ರಾರ್ಥನೆ. ಅದನ್ನು ಹೇಳ್ತಾ ಭಾರತೀಯ ರಮಣಕ್ಕೆ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು ಅಂತ. ನಮಸ್ಕಾರ.